ಇವತ್ತು ಗುರುವಾರ ಆಗಿತ್ತು. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ವಿಂಡೋನ ಸ್ವಲ್ಪ ಕ್ಲೀನ್ ಮಾಡಿದೆ. ಯಾಕಂದರೆ ಪಾರಿವಾಳಗಳು ತುಂಬ ಜಾಸ್ತಿ ಇದೆ ನಮ್ಮ ಮನೆ ಹತ್ರ. ಸೊ ತುಂಬಾ ಗಲೀಜು ಮಾಡ್ತಾ ಇರುತ್ತೆ. ಇವಾಗ ಬೇರೆ ಚಳಿ ಟೈಮ್ ಅಲ್ವಾ, ಸೊ ವಿಂಡೋ ಯಾವಾಗಲೂ ಕ್ಲೋಸ್ ಆಗಿರುತ್ತೆ. ಸೊ ಹಾಗಾಗಿ ಗಲೀಜು ಮಾಡಿಬಿಟ್ಟಿರ್ತವೆ. ಇವತ್ತು ಹಾಲಲ್ಲಿರೋದು ಮತ್ತು ರೂಮಲ್ಲಿರೋದು ಎರಡು ಕಿಟಕಿಗಳನ್ನ ನೀಟಾಗಿ ತೊಳೆದೆ, ಸ್ವಲ್ಪ ಬ್ರಷ್ ಹಾಕಿ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ನಂತರ ನೆಲ ಎಲ್ಲ ಒರೆಸ್ಬೇಕು. ಸೊ ಅದಕ್ಕೂ ಮುಂಚೆನೇ ಸ್ವಲ್ಪ ರಾಗಿ ತೊಳೆದು ಒಣಗೋದಕ್ಕೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಮೊದಲೆಲ್ಲ ರಾಗಿನ ಯಾರೂ ಕೂಡ ತೊಳೆದು ಹಾಕ್ತಿರ್ಲಿಲ್ಲ, ಯಾಕಂದರೆ ಅದರಲ್ಲಿರುವಂತಹ ಒಂದು ಆರೋಗ್ಯದ ಅಂಶಗಳೇನಿರುತ್ತೆ ಅದೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಹಿಂದಿನ ಕಾಲದಿಂದನೂ ಕೂಡ ಎಲ್ಲರೂ ಅದನ್ನೇ ನಂಬ್ಕೊಂಬಂದಿದ್ದು. ಸೊ ಇವಾಗ ಆ ನಂಬಿಕೆ ಇದ್ದರೂ ಕೂಡ ಪರಿಸ್ಥಿತಿ ಸರಿಯಿಲ್ಲ, ಯಾಕಂದರೆ ಆ ರಾಗಿ ಚೆನ್ನಾಗಿರೋದಿಲ್ಲ, ಗಲೀಜಾಗಿ ಇರುತ್ತೆ. ಇದು ನಮ್ಮನೆಯಲ್ಲೇ ಬೆಳೆದಿರೋದು, ಮನೆ ರಾಗಿನೇ. ಸೊ ಆದರೂ ಕೂಡ ಇಷ್ಟು ಗಲೀಜಿದೆ, ನೋಡ್ತಾ ಇರ್ಬೋದು. ನಾವು ಚಿಕ್ಕವರಿದ್ದಾಗ ಅದು ಎಷ್ಟೇ ರಾಗಿನ ಬೆಳೆದ್ರೂ ಕೂಡ ಅದನ್ನು ಕುಯ್ದು ಅದನ್ನು ತಂದು ಕಣಕ್ಕಾಕಿ ಆಮೇಲೆ ಕಲ್ಲಲ್ಲಿ ಅಥವಾ ಟ್ರ್ಯಾಕ್ಟ್ರಲ್ಲಿ ಅದನ್ನು ಅರಸಿ ಆ ಹುಲ್ಲೆಲ್ಲ ಸಪ್ರೇಟ್ ಮಾಡಿ ಆಮೇಲೆ ನಾವು ರಾಗಿನ ತೂರಿ ಮತ್ತು ಒಂದ್ರಿಸಿ ಎಲ್ಲ ತೊಗೊಂಡು ಬರ್ತಾಯಿದ್ವಿ. ಸೊ ಅದರಲ್ಲಿ ಕಲ್ಲಿನ ಅಂಶಗಳೇನಿರುತ್ತೆ, ಕಲ್ಲೇನಿರುತ್ತೆ ಅದು ಕಡಿಮೆ ಇರ್ತಿತ್ತು. ಸೊ ಇವಾಗ ನೋಡ್ತಾ ಇರ್ಬೋದು, ಇದೆಲ್ಲ ಮೆಷಿನಲ್ಲಿ ಕುಯ್ಸಿರುವಂತಹ ರಾಗಿ. ಸೊ ಕಲ್ಲು ಇದ್ದೇ ಇರುತ್ತೆ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ವೈಟ್ ಕಲರ್ ಕಲ್ಲಿರುತ್ತೆ. ಸೊ ನಾನು ಅದನ್ನು ಮೇಲ್ಗಡೆ ಎಲ್ಲ ಸೋಸಿ ಸೋಸಿ ತೆಗೆದೆ ಕ್ಲೀನ್ ಮಾಡುವಾಗ, ಹಾಗಿದ್ರೂ ಕೂಡ ಕೆಳಗಡೆ ಇಷ್ಟು ಕಲ್ಲಿದೆ. ಇದಲ್ಲದೆ ನಾನು ತೊಳೆದಿರೋ ರಾಗಿನಲ್ಲೂ ಕೂಡ ಕಲ್ಲಿದೆ. ಸೊ ಇವಾಗ ಅದನ್ನು ನಾನು ಒಂದು 2-3 ಸಲ ಕ್ಲೀನ್ ಮಾಡಿಸಿ ಆಮೇಲೆ ನಾನು ಪೌಡರ್ನ ಮಾಡಿಸ್ಕೋಬೇಕು. ಸೊ ಇವಾಗ ಫೈನಲಾಗಿ ತೊಳೆದಾಯಿತು. ನೋಡ್ತಾ ಇರ್ಬೋದು ರಾಗಿ ಎಷ್ಟು ಕೆಂಪಗಿದೆ ಅಂತ ಹೇಳ್ಬಿಟ್ಟು. ಸೊ ಕಲ್ಲು ನೋಡಿ ಇಲ್ಲಿ ಎಷ್ಟೊಂದಿದೆ ಅಂತ ಹೇಳ್ಬಿಟ್ಟು. ನಾನು ತೆಗೆದ್ರೂ ಕೂಡ ಇದಿಷ್ಟು ಕಲ್ಲು ಹಾಗೇ ಇದೆ. ಸೊ ಹಾಗಾಗಿ ಸ್ವಲ್ಪ ರಾಗಿನೂ ಕೂಡ ವೇಸ್ಟ್ ಆಯಿತು, ಯಾಕಂದರೆ ನನಗೆ ಅಷ್ಟು ನೀಟಾಗಿ ಕಲ್ಲು ತೆಗೆಯೋದಕ್ಕೆ ಬರೋದಿಲ್ಲ ಅಲ್ವಾ. ಹಾಗಾಗಿ ಈ ರೀತಿಯಾಗಿ ಮಾಡಿಬಿಟ್ಟು ಸ್ವಲ್ಪ ತೆಗೆದೆ. ಆಮೇಲೆ ಬಕೆಟಲ್ಲಿರೋದಷ್ಟು ರಾಗಿನ ಸ್ವಲ್ಪ ಸ್ವಲ್ಪವಾಗಿ ತಕ್ಕೊಂಡು ಮಿಕ್ಕಿದ್ದನ್ನು ಚೆಲ್ಬಿಟ್ಟೆ. ತೊಳೆದಿರೋ ರಾಗಿನಲ್ಲೂ ಕೂಡ ಕಲ್ಲಿದೆ, ನೋಡಿದ್ರೇ ಕಾಣಿಸುತ್ತೆ. ಒಳ್ಳೆ ಸಕ್ಕರೆ ನೋಡ್ತೀವಲ್ಲ ಆ ರೀತಿಯಾಗಿ ವೈಟ್ ಕಲ್ಲುಗಳಿದೆ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಸ್ಕೋಬೇಕು. ಸೊ ನೆಲ ಎಲ್ಲ ಒರೆಸಿ ಪೂಜೆ ಎಲ್ಲ ಮಾಡಿದ ನಂತರ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ರೊಟ್ಟಿದು ಹಿಟ್ಟಿತ್ತು ಮೊನ್ನೆ ಹಾಕಿದ್ದಲ್ಲಿ, ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಎತ್ತಿಟ್ಕೊಂಡಿದ್ವಿ. ಸೊ ಹಾಗಾಗಿ ಇವತ್ತು ರೊಟ್ಟಿನೇ ಮಾಡ್ಕೊಂಬಿಡೋಣ, ಅದು ವೇಸ್ಟ್ ಆಗುತ್ತೆ ಅಂತ ಹೇಳಿ ರೊಟ್ಟಿ ಎಲ್ಲ ಮಾಡಿಕೊಂಡು ತಿಂದಿದ್ದಾಯಿತು. ಬೆಳಗ್ಗೆ ತೊಳೆದ ಒಣಗ್ಸೋಕೆ ಹಾಕಿರೋ ರಾಗಿನ ನೋಡೋದಕ್ಕೆ ಅಂತ ಹೇಳಿ ಬಂದೆ. ಸೊ ಇವತ್ತು ಬಿಸಿಲು ಕೂಡ ತುಂಬಾ ಚೆನ್ನಾಗಿದೆ, ರಾಗಿನೂ ಕೂಡ ತುಂಬ ಚೆನ್ನಾಗಿ ಒಣಕೊಂಡ್ಬಿಟ್ಟಿದೆ. ಒಂದು ದಿನ ಪೂರ್ತಿ ರಾಗಿ ಒಣಗಿಸೋ ಕಾರ್ಯಕ್ರಮನೇ ನಡೆದೋಗ್ಬಿಡ್ತು ನಂದು. ನೋಡ್ತಾ ಇರ್ಬೋದು ರಾಗಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ರೇಷನ್ ಅಂಗಡಿನಲ್ಲಿ ಕೊಡೋದು ಇಷ್ಟು ಚೆನ್ನಾಗಿರಲ್ಲ ನನಗೆ ಗೊತ್ತಿರೋ ಪ್ರಕಾರ.